ಈ ದಿನ ವಿಡಿಯೋದಲ್ಲಿ ನಾವು ಕೆಲವು ಸುಪ್ರಸಿದ್ಧ ಒಗಟುಗಳನ್ನು ನೋಡೋಣ. Welcome to my channel. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮೊದಲನೆಯ ಒಗಟು ಯಾವುದು ಅಂದರೆ, ಸತ್ತರೂ ಮಿಣಿಮಿಣಿ, ಇದ್ದರೂ ಮಿಣಿಮಿಣಿ. ಏನಿದು? ಇದು ಇನ್ನೇನು ಅಲ್ಲ, ಮೀನು. ಮುಂದಿನ ಒಗಟು ನೋಡೋಣ. ನೇಯ್ಗೆಗಾರ ನೇಯೋಕೆ ಹೊರಟ, ನೇಯ್ಗೆ ಮಧ್ಯೆ ನೇತಾಡ್ತಾ ಕುಂತ. ಯಾರಿವನು? ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇದು ಜೇಡ, ಹೌದಲ್ವಾ? ಸ್ಪೈಡರ್ ಅಂತೀವಲ್ವ ಇಂಗ್ಲೀಷಲ್ಲಿ. ಒಂದೊಂದು ಸರಿ ಅನಿಸುತ್ತೆ, ಎಷ್ಟೊಂದು ಸರಿ ನಾವು ಆ ಒಗಟುಗಳನ್ನು ಮಾಡಿದರೂ ಕೂಡ ನಾವು ಅದು ಮರ್ತೋಗ್ತೀವಿ. ಈಗ ಮುಂದಿನ ಒಗಟು, ತೂಗಾಡೋ ಹಾವಿಗೆ ಹೂವಿನ ಸಿಂಗಾರ. ತೂಗಾಡೋ ಹಾವಿಗೆ ಹೂವಿನ ಸಿಂಗಾರ. ಏನಿದು? ನಮ್ಮ ಹೆಣ್ಣು ಮಕ್ಕಳಿಗೆಲ್ಲ ತುಂಬ ಪ್ರೀತಿಯಾಗಿರುವಂತಹ ಜಡೆ. ಇನ್ನು ಮುಂದಿನ ಒಗಟಿನ ಕಡೆಗೆ ನೋಡೋಣ. ಒಂದು ಬೊಗಸೆ ಮಜ್ಜಿಗೆ ನಾಡೆಲ್ಲ ಮದುವೆ. ಏನಿದು? ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿರುತ್ತೆ, ಸ್ವಲ್ಪ ಯೋಚನೆ ಮಾಡಿದ್ರೆ ಗೊತ್ತಾಗತ್ತೆ ನಿಮಗೆ. ಇದು ಇನ್ನೇನೂ ಅಲ್ಲ, ಚಂದ್ರನ ಬೆಳಕು ಅಥವಾ ತಿಂಗಳ ಬೆಳಕು ಅಂತ ಹೇಳ್ತೀವಿ. ತಿಂಗಳು ಅಂತಂದರೆ ಕನ್ನಡದಲ್ಲಿ ಇನ್ನೊಂದು ಅರ್ಥ
ಚಂದ್ರ ಅಂತ.
ನೀವು ಯೋಚನೆ ಮಾಡ್ತಾ ಇರ್ಬೋದು ಮುಂದಿನ ಒಗಟು ಯಾವುದು ಅಂತ. ಬಾಗಿಲ ಮುಂದೆ ಹಸಿರು ಗಿಣಿ. ಬಾಗಿಲ ಮುಂದೆ ಹಸಿರು ಗಿಣಿ, ಏನಿದು? ಇದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಎಲ್ಲರ ಮನೆಯ ಮುಂದೆ ಇರುವಂತಹ ತೋರಣ, ಹೌದಲ್ವಾ? ತೋರಣ ಕಟ್ಟಿದ್ರೇ ಮನೆಗೆ ಲಕ್ಷಣ. ಎಲ್ಲ ಹಬ್ಬಗಳಲ್ಲೂ ಹಸಿರು ತೋರಣ ಕಟ್ಟಿ ನಮ್ಮ ಮನೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಲ್ವಾ? ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈಗಾಗಲೇ ಹೇಳ್ದಂಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ.